ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ಟೆಸ್ಟ್ ಮ್ಯಾಚ್ ನಡೀತಾ ಇದೆ. ಭಾರತ ತಂಡದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಲಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಗಿಲ್ಲನ್ನು ಹೊರಗಿಟ್ಟು ವಾಷಿಂಗ್ಟನ್ ಸುಂದರ್ ಅವರನ್ನು ಆಡಿಸಲಾಗಿದೆ, ಅದು ಬೇರೆ ವಿಚಾರ. ಆದರೆ ಬ್ಯಾಟಿಂಗ್ ಆರ್ಡರ್ನಲ್ಲಿ ಕೂಡ ಬದಲಾವಣೆಗಳನ್ನು ಮಾಡಲಾಗಿದೆ. ಓಪನಿಂಗ್ ಬರ್ತಾ ಇದ್ದಂಥ KL ರಾಹುಲ್ ಅವರನ್ನ ಒನ್ ಡೌನ್ ಕಳಿಸಿ ಓಪನಿಂಗ್ ಹಿಟ್ ಮ್ಯಾನ್ rohit Sharma ಬಂದಿದ್ದಾರೆ. rohit Sharma ಬಂದಿದ್ರೆ ಅಂಥದ್ದೇನು ಚರ್ಚೆಗೆ ವಿಚಾರಗಳು ಇರಲಿಲ್ಲ. ಆದರೆ rohit Sharma ಬಂದು ಏನೂ ಮಾಡಲಿಲ್ಲ, ಅದು ಈಗ ಚರ್ಚೆಗೆ ಗ್ರಾಸವಾಗಿದೆ. rohit Sharma ಬಂದು ಉತ್ತಮ ಆರಂಭ ಕೊಡ್ತಾರೆ. KL ರಾಹುಲ್ ಉತ್ತಮ ಫಾರ್ಮ್ನಲ್ಲಿದ್ದು ಓಪನಿಂಗ್ ಬಂದು ಒಳ್ಳೆ ಆಟ ಆಡ್ತಾ ಇದ್ರು. ಅವರನ್ನ ಕೆಳಗಿಳಿಸಿ ತಾನು ಓಪನಿಂಗ್ ಬಂದು ಒಂದು ಒಳ್ಳೆ ಸ್ಟಾರ್ಟ್ ಕೊಡ್ತಿದ್ರೆ ಈ ವಿಚಾರ ದೊಡ್ಡದಾಗ್ತಾ ಇರಲಿಲ್ಲ. ಆದರೆ rohit Sharma ಗಳಿಸಿದ್ದು ಕೇವಲ 3 ರನ್ಗಳನ್ನ ಮಾತ್ರ. ಒನ್ ಡೌನ್ನಲ್ಲಿ ಬಂದಂತ ರಾಹುಲ್ ಒಳ್ಳೆದಾಗಿ ಆಟ ಆಡಿದ್ರು. ಆದರೆ ಅವರಿಗೆ ಓಪನಿಂಗ್ನಲ್ಲಿ ಇದ್ದಂಥ ಆ ಹಿಡಿತ ತಪ್ಪಿ ಹೋಯಿತು. ಹೀಗಾಗಿ 2 ಅಂಕಿಯ ಡಿಜಿಟ್ ಅನ್ನ ತಲುಪಿ ಮತ್ತೆ ಔಟ್ ಆದರು. ಇದೇ ಸಂದರ್ಭವನ್ನ ಬಳಸಿಕೊಂಡಂತ ಆಸ್ಟ್ರೇಲಿಯಾದ ಸ್ಪಿನ್ನರ್ ನಥನ್ lyon KL ರಾಹುಲ್ ಬಳಿ ಕೇಳ್ತಾರೆ, ನೀನು ಒನ್ ಡೌನ್ ಬರುವಂಥದ್ದು ಅಂಥದ್ದೇನು ಮಾಡದೆ, ಓಪನಿಂಗ್ ಆಗಿ ಚೆನ್ನಾಗಿತ್ತಲ್ಲ, ಯಾಕೆ ಬಂದೆ ಅಂತ ಒಂದು ರೀತಿ ವ್ಯಂಗ್ಯವಾಗಿ KL ರಾಹುಲ್ ಬಳಿ ಲಿಯಾನ್ ಕೇಳಿದ್ದಾರೆ. ಇದು ಕೇವಲ ಲಿಯಾನ್ ಅವರ ಮಾತಲ್ಲ, ಇಡೀ ಭಾರತೀಯರ ಪ್ರಶ್ನೆ. ಯಾಕೆ ರಾಹುಲನ್ನ ಒನ್ ಡೌನ್ ಕಳಿಸಿದ್ರು? ನಿಮ್ಮ ಪ್ರಕಾರ ಈ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ? ಕಾಮೆಂಟ್ ಮಾಡಿ.